ಮಧ್ಯಂತರ ಜಾಮೀನು ಪಡ್ಕೊಂಡು ಆಸ್ಪತ್ರೆಯಲ್ಲಿರ್ತಕ್ಕಂಥ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗಬಹುದಾಗುತ್ತೆ. ಸರ್ಕಾರ ಗಂಭೀರವಾಗಿ ಒಂದು ಕಡೆ ಚಿಂತನೆ ಮಾಡ್ತಾ ಇದೆ. ವಿಶೇಷವಾಗಿ ಗೃಹ ಇಲಾಖೆ ಸುಪ್ರೀಂ ಕೋರ್ಟ್ನಲ್ಲಿ ಮಧ್ಯಂತರ ಜಾಮೀನು ರದ್ದು ಮಾಡಬೇಕು ಅಂತ ಒಂದು ಮೇಲ್ಮನವಿ ಕೂಡ ಹೋಗಬಹುದು. ದರ್ಶನ್ ಮಧ್ಯಂತರ ಜಾಮೀನು ಏನು ಪಡ್ಕೊಂಡಿದ್ದಾರೋ ಇದನ್ನು ಪ್ರಶ್ನೆ ಮಾಡಬೇಕು ಅಂಥೇಳಿ ಖಾಕಿ ಒಂದು ಕಡೆ ಮುಂದಾಗ್ತಾ ಇದೆ. ಮಧ್ಯಂತರ ಆದೇಶವನ್ನು ಪ್ರಶ್ನೆ ಮಾಡಿಕೊಂಡು ಮೇಲ್ಮನವಿ ಹೋಗಬೇಕು ಅಂತೇಳಿ ಸರ್ಕಾರ ಅಥವಾ ಗೃಹ ಇಲಾಖೆ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ತೀರ್ಮಾನವನ್ನು ಮಾಡ್ತಾ ಇದೆ. ಗೃಹ ಇಲಾಖೆಗೂ ತನಿಖಾ ಅಧಿಕಾರಿಗಳು ಪತ್ರವನ್ನು ಬರೆದಿದ್ದಾರೆ. ಸದ್ಯ ಬಿ ಜಿ ಎಸ್ ಆಸ್ಪತ್ರೆಯಲ್ಲಿ ದರ್ಶನ್ ಚಿಕಿತ್ಸೆ ಪಡ್ಕೊಳ್ತಾ ಇರೋದು. ತೀವ್ರ ಬೆನ್ನು ನೋವಿನ ಹಿನ್ನೆಲೆಯಲ್ಲಿ ಶಸ್ತ್ರಚಿಕಿತ್ಸೆ ಆಗಬೇಕು ತಮಗೆ ಅನ್ನೋ ಕಾರಣವನ್ನು ಕೊಟ್ಟು ಆರು ವಾರಗಳ ಕಾಲದ ಬೇಲನ್ನು ಮಂಜೂರು ಮಾಡಿಸ್ಕೊಂಡಿದ್ದಾರೆ ಹೈಕೋರ್ಟ್ನ ಕಡೆಯಿಂದ. ಇದೀಗ ಈ ವಿಚಾರವನ್ನು ನಾವ್ಯಾಕೆ ಪ್ರಶ್ನೆ ಮಾಡಬಾರ್ದು, ನಾವ್ಯಾಕೆ ಮೇಲ್ಮನವಿ ಹೋಗಬಾರ್ದು, ಈ ಬೇಲ್ ರದ್ದು ಮಾಡಿಸ್ಬೇಕು ಹೇಗಾದರೂ ಮಾಡಿ ಅಂಥೇಳಿ ಒಂದು ಚಿಂತನೆ ತನಿಖಾ ಅಧಿಕಾರಿಗಳ ಕಡೆಯಿಂದ ನಡೀತಾ ಇದೆ. ಮೇಲ್ಮನವಿ ಯಾವತ್ತು ಹಾಕಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನಾಂಕ ನಿಗದಿ ಮಾಡ್ತೀವಿ ಅಂತ ಹೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಸಚಿವರು ಅವರು ಕೂಡ ಮಾತಾಡಿದ್ದಾರೆ.
ದರ್ಶನ್ ಇಂಟ್ರೀಮ್ ಬೇಲ್ ಕೇಸಿಗೆ ಸಂಬಂಧಪಟ್ಟಾಗೆ ಲೀಗಲ್ ಒಪಿನಿಯನ್ ತಗೊಳ್ತೀವಿ.
ಏನಾಯ್ತು ಸರ್ ಅದು?
ದರ್ಶನ್
ಅದು ಆ, ಸರ್ಕಾರದ ಮಟ್ಟದಲ್ಲಿ.
ರಿಪ್ಲೈ ಬಂದಿಲ್ಲ, ರಿಪ್ಲೈ ಬಂದಿಲ್ವಾ ಸರ್ ಅದು?
ಸರ್ಕಾರದ ಮಟ್ಟದಲ್ಲಿ.
ದರ್ಶನ್ ಇಂಟ್ರೀಮ್ ಬೇಲ್ ಕೇಸಿಗೆ ಸಂಬಂಧಪಟ್ಟಾಗೆ ಲೀಗಲ್ ಒಪಿನಿಯನ್ ತಗೊಳ್ತೀವಿ.
ಏನಾಯ್ತು ಸರ್ ಅದು?
ಅದು ಆ, ಸರ್ಕಾರದ ಮಟ್ಟದಲ್ಲಿ.
ರಿಪ್ಲೈ ಬಂದಿಲ್ಲ, ರಿಪ್ಲೈ ಬಂದಿಲ್ವಾ ಸರ್ ಅದು?
ಇಲ್ಲ, ಆ ಥರ ಏನಿಲ್ಲ. ಅವರು ಈಗ ಯಾವ ಡೇಟ್ನಲ್ಲಿ ಕೇಳಿದ್ದಾರೆ ಮತ್ತು ಅವರು ತೀರ್ಮಾನ ಯಾವಾಗ ಮಾಡ್ತಾರೆ, ಅದೆಲ್ಲ ಗೃಹ ಇಲಾಖೆಯಲ್ಲಿ ನಮ್ಮ ಆ, ಕಾರ್ಯದರ್ಶಿಗಳು ತೀರ್ಮಾನ ತಗೊಳ್ತಾರೆ. ನಾನು ನಾನು ಕೂಡ ಅವ್ರಿಗೆ ಆ, ತಿಳಿಸಿದ್ದೇನೆ, ಒಂದು ವೇಳೆ ನೀವು ಮೇಲ್ಮನವಿಗೆ ಹೋಗೋದಾದರೆ ಹೋಗ್ಬೋದು ಅಂತೇಳಿ. ಇಲ್ಲ, ಅವರು ಬರೆದಿದ್ದಾರೆ, ಗೃಹ ಇಲಾಖೆ ಬರೆದಿದ್ದಾರೆ ಅಂತ ಮಾಹಿತಿ. ಪ್ರೊಸೀಜರ್ಸನ್ನು ಫಾಲೋ ಮಾಡದೆ.